ದಿನ ಆಮೆ ರಸ್ತೆ ದಾಟುತ್ತಿದ್ದಾಗ ಎದುರಿನಿಂದ ವೇಗವಾಗಿ ಕಾರು ಬಂತು. ಕಾರು ಆಮೆಯ ಮೇಲೆ ಹಾದು ಹೋಗಿತು. ದೇವರ ದಯೆಯಿಂದ ಆಮೆ ಸತ್ತಿಲ್ಲ. ಆದರೆ ತಲೆಗೆ ಗಂಭೀರ ಗಾಯವಾಯಿತು. ಅದೇ ಸಮಯದಲ್ಲಿ ಒಂದು ಚಿಕ್ಕ ಹಂಸವು ಈ ಅಪಘಾತವನ್ನು ನೋಡಿ ಧಾವಿಸಿತು. ಅದು ಆಮೆಯನ್ನು ಎತ್ತಿಕೊಂಡು ತಕ್ಷಣವೇ ಆಶುಪತ್ರೆಗೆ ಓಡಿತು. ಹಂಸವು ಡಾಕ್ಟರ್ರನ್ನು ಕರೆದು ಈ ಆಮೆಗೆ ತಲೆಗೆ ಗಂಭೀರ ಗಾಯವಾಗಿದೆ ಎಂದು ತಿಳಿಸಿತು. ಡಾಕ್ಟರ್ ಬಂದರು, ಆಮೆಯ ಸ್ಥಿತಿ ಪರಿಶೀಲಿಸಿದರು ಮತ್ತು ಗಾಯದ ಮೇಲೆ ಮಲ್ಲಾಮು ಹಚ್ಚಿ ಚಿಕಿತ್ಸೆ ನೀಡಿದರು. ಕೆಲವೇ ಹೊತ್ತಿನಲ್ಲಿ ಆಮೆ ಸುಸ್ಥಿತಿಗೆ ಬಂತು. ಕೊನೆಗೆ ಆಮೆಯನ್ನು ಹಂಸಕ್ಕೆ ಹಸ್ತಾಂತರಿಸಲಾಯಿತು. ಹಂಸವು ಸಂತೋಷದಿಂದ ಆಮೆಯನ್ನು ಸರೋವರಕ್ಕೆ ಕರೆದುಕೊಂಡು ಬಂತು. ಆಮೆ ನಿಧಾನವಾಗಿ ನದಿಯ ಕಡೆ ನಡೆದು ಹಂಸಕ್ಕೆ ಧನ್ಯವಾದ ಹೇಳಿತು. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.